ಪ್ರತಾಪನ ಮನೆಗೆ ಸಾಕಷ್ಟು ಗೆಸ್ಟ್ಗಳು ಬಂದಿದ್ದಾರೆ. ಅದೇ ರೀತಿ Sangeetha ದೀದಿ ಅವರು ಕೂಡ ಮನೆಗೆ ಎಂಟ್ರಿ ಕೊಟ್ಟಿದ್ದು ಪ್ರತಾಪನನ್ನ ನೋಡಿ ಫುಲ್ ಖುಷಿ ಪಡ್ತಾರೆ, ಸ್ವೀಟ್ ಹಗ್ಗನ ಮಾಡ್ತಾರೆ, ಹಾಗೆ ಒಂದು ಭಾವುಕರಾಗ್ತಾರೆ Sangeetha ಅವರು. ನಂತರದಲ್ಲಿ ಪ್ರತಾಪ್ ಅವರು ಕೂಡ ಸಮಾಧಾನ ಮಾಡ್ತಾರೆ, ಒಟ್ಟಿಗೆ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ, ಒಳ್ಳೆಯ ಒಂದು ಅಪರೂಪದ ಕ್ಷಣವನ್ನು ಕೂಡ ಕಳೀತಾರೆ, ಒಟ್ಟಿಗೆ ಊಟವನ್ನು ಕೂಡ ಸವಿಯುತ್ತಾರೆ. ಮನೆಯ ಒಳಗಡೆ ಎಷ್ಟು ಕ್ಲೋಸ್ ಇದ್ರು ಅದಕ್ಕಿಂತ ಹೆಚ್ಚು ದುಪ್ಪಟ್ಟಾಗಿ ಹೊರಗಡೆ ಕೂಡ ಒಂದು ಕ್ಲೋಸ್ನೆಸ್ ಅನ್ನ, ಬಾಂಡಿಂಗ್ ಅನ್ನ ಮೇಂಟೈನ್ ಮಾಡ್ತೀವಿ ಅನ್ನುವಂಥ ಮಾತನ್ನ ಪ್ರತಾಪ್ ಅವರು ಕೂಡ ತಿಳಿಸಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ. ಒಳ್ಳೆ ರೀತಿಯಲ್ಲಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ ಸೇರಿ ಎಂಜಾಯ್ ಮಾಡ್ತಿದ್ದಾರೆ. ನಿಮಗೂ ಕೂಡ ಪ್ರತಾಪ್ ಇಷ್ಟನಾ? ಪ್ರತಾಪ್ ಅಕ್ಕ ತಮ್ಮ ಒಂದು ಜೋಡಿ ಇಷ್ಟವಾಗಿದೆಯಾ? ದೀದಿ ಅಂತ ಯಾವಾಗಲೂ ಕೂಡ ಕರೆಯೋದು, ಅದೇ ರೀತಿಯ ಒಂದು ಮೇಂಟೈನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ, ಇಂಟರ್ವ್ಯೂಗಳನ್ನು ಕೂಡ ಕೊಡ್ತಿದ್ದಾರೆ. ಪ್ರತಾಪ್ ಕಂಪ್ಲೀಟ್ ಆಗಿ ಯಶಸ್ವಿಯಾದ್ರು, ಎರಡನೇ ಸ್ಥಾನ ಪಡೆದುಕೊಂಡ್ರು. ಪ್ರತಾಪ್ಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈಗ ನೆಕ್ಸ್ಟ್ ಲೆವೆಲ್ ಜಾಸ್ತಿ ಆಗಿದೆ. Sangeetha ದೀದಿ ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ, ಅವರಿಗೆ ಒಂದು ಮೂರನೇ ಸ್ಥಾನ ಬಂತು. ತಮ್ಮನಿಗೆ ಒಂದು ಎರಡನೇ ಸ್ಥಾನ ಬಂದಿರೋದಕ್ಕೆ ಅವ್ರಿಗೂ ಕೂಡ ಖುಷಿ ಇದೆ. ವಿಶೇಷನ ತಿಳಿಸಿದ್ದಾರೆ, ಮನೆಗೆ ಬಂದು ಒಳ್ಳೆ ಅದ್ಭುತ ಸಮಯವನ್ನು ಕೂಡ ಕಳೆದಿದ್ದಾರೆ, ವಿಷಯನೂ ಕೂಡ ಮಾಡಿದ್ದಾರೆ Sangeetha ಅವ್ರು. ನಿಮಗೂ ಕೂಡ ಖುಷಿ ಆಯ್ತಾ ಪ್ರತಾಪ್ಗೆ ಎರಡನೇ ಸ್ಥಾನ ಸಿಕ್ಕಿರುವುದು? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್.